ಜಾರ್ಖಂಡ್ನ ಮುಖ್ಯಮಂತ್ರಿ ಅರೆಸ್ಟ್ ಆಗಿದ್ದೇ ಆಗಿದ್ದು ಅಲ್ಲಿ ಬೇರೆ ಬೇರೆ ರಾಜಕೀಯ ಚಟುವಟಿಕೆಗಳು ಗರಿಗೆದರಿವೆ. ಜೊತೆಗೆ ಏನಂದರೆ ಶಕ್ತಿ ಪ್ರದರ್ಶನ ಕೂಡ ನಡೀತಾ ಇದೆ. ಎಷ್ಟರ ಮಟ್ಟಿಗೆ ಅಂತಂದರೆ ಈಗ ಭಯ ಭೀತಿ ಕೂಡ ಶುರುವಾಗಿದೆ. ಈಗ ಈ ನಾಯಕರುಗಳನ್ನು ಅಂದರೆ ಶಾಸಕರನ್ನು ಕರ್ಕೊಂಡೀಗ ರೆಸಾರ್ಟ್ ಪಯಣ ಕೂಡ ಶುರುವಾಗಿರುವಂಥದ್ದು. ಹಾಗಾದರೆ ಜಾರ್ಖಂಡಲ್ಲಿ ಏನೇನು ನಡೀತಾ ಇದೆ ತೋರಿಸ್ತೀವಿ ನೋಡಿ.
ಜೈಲು ಪಾಲಾದ ಜಾರ್ಖಂಡ್ ಮಾಜಿ CM Hemant Soren. ಸರ್ಕಾರ ರಚನೆಗೆ ಹಕ್ಕು ಮಂಡನೆ ಮಾಡಿದ ಚಂಪೈ ಸೊರೇನ್. ಜಾರ್ಖಂಡ್ನಲ್ಲಿ ED ಆಕ್ಟಿವ್ ಆಗಿದೆ. CM Hemant Soren ಬಂಧನದ ಬಳಿಕ ಜಾರ್ಖಂಡ್ನಲ್ಲಿ ರಾಜಕೀಯ ಸಂಚಲನ ಸೃಷ್ಟಿಯಾಗಿದೆ. ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಬಂಧನವಾಗಿರುವ ಹೇಮಂತ್ ಸೊರೇನ್ ಜೈಲು ಪಾಲಾಗಿದ್ದಾರೆ. 10 ದಿನಗಳ ಕಸ್ಟಡಿಗೆ ನೀಡುವಂತೆ ಜಾರಿ ನಿರ್ದೇಶನಾಲಯ ಒತ್ತಾಯಿಸಿತ್ತು. ಆದರೆ ವಾದ ಪ್ರತಿವಾದ ಆಲಿಸಿದ ಪಿಎಂಎಲ್ಎ ಕೋರ್ಟ್ ಒಂದು ದಿನದ ಮಟ್ಟಿಗೆ ನ್ಯಾಯಾಂಗ ಬಂಧನಕ್ಕೆ ವಹಿಸಿದ್ದು ಸೊರೇನ್ ಜೈಲು ಪಾಲಾಗಿದ್ದಾರೆ. ನಾಳೆ ಮತ್ತೆ ED ಕಸ್ಟಡಿಗೆ ನೀಡುವ ಸಂಬಂಧ ಕೋರ್ಟ್ ಆದೇಶ ನೀಡಲಿದೆ. ಅತ್ತ ಹೇಮಂತ್ ಸೊರೇನ್ ಜೈಲು ಪಾಲಾಗುತ್ತಿದ್ದಂತೆ ಇತ್ತ ರಾಜಭವನದಿಂದ ರಾಜಕೀಯ ಗರಿಗೆದರಿದೆ. ಜೆಎಂಎಂ ಪಕ್ಷಕ್ಕೆ ನೂತನ ಸರ್ಕಾರ ರಚಿಸಲು ಚಂಪೈ ಸೊರೇನ್ ಹಕ್ಕು ಮಂಡಿಸಿದ್ದಾರೆ. ಚಂಪೈ ಸೊರೇನ್ ಜೊತೆಗೆ ಕೆಲ ಶಾಸಕರು ರಾಜಭವನಕ್ಕೆ ತೆರಳಿ ಶಕ್ತಿ ಪ್ರದರ್ಶನ ಮಾಡಿದ್ದಾರೆ. 43 ಶಾಸಕರ ಬೆಂಬಲ ಪತ್ರವನ್ನ ಕೂಡ ರಾಜ್ಯಪಾಲರಿಗೆ ನೀಡಿದ್ದಾರೆ. ಸದ್ಯಕ್ಕೆ ಸರ್ಕಾರ ರಚನೆಗೆ ರಾಜ್ಯಪಾಲರು ಆಹ್ವಾನ ನೀಡದಿದ್ರೆ ಜೆಎಂಎಂ ಶಾಸಕರು ಹೈದರಾಬಾದ್ಗೆ ಹಾರುವ ಸಾಧ್ಯತೆ ಇದೆ. ಆದರೆ ಪಕ್ಷಕ್ಕೆ ನಿಷ್ಠರಾಗಿರೋ 5 ಶಾಸಕರು Ranchi ಯಲ್ಲಿಯೇ ಉಳಿದು ರಣತಂತ್ರ ರೂಪಿಸಲಿದ್ದಾರೆ ಎಂದು ಮೂಲಗಳು ತಿಳಿಸಿವೆ.
1, 2, 3, 4, 5,
6, 7,
8, 9, 33, 34, 35, 36, 38, 39, 41, 42, 43, 43.
10, 40,
ಈ ಬೆಳವಣಿಗೆ ನಡುವೆ ಕಿಡಿಕಾರಿದ ಸೊರೇನ್ ಈವರೆಗೂ ಜಾರಿ ನಿರ್ದೇಶನಾಲಯಕ್ಕೆ ಯಾವುದೇ ಸಾಕ್ಷ್ಯ ಸಿಕ್ಕಿಲ್ಲ. ದೆಹಲಿ ನಿವಾಸದ ಮೇಲೆ ದಾಳಿ ನಡೆಸುವ ಮೂಲಕ ನನ್ನ ವ್ಯಕ್ತಿತ್ವ ಹಾಳು ಮಾಡಲು ಪ್ರಯತ್ನಿಸುತ್ತಿದೆ. ಬಡವರು, ದಲಿತರು ಮತ್ತು ಅಮಾಯಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವವರ ವಿರುದ್ಧ ಹೊಸ ಹೋರಾಟ ನಡೆಸಬೇಕಾಗಿದೆ ಅಂತ ವಿಡಿಯೋ ಸಂದೇಶ ರವಾನಿಸಿದ್ದಾರೆ. ಯಾವುದೇ ಸಾಕ್ಷ್ಯವಿಲ್ಲ ಅಂತ ಸೊರೇನ್ ಹೇಳ್ತಿದ್ದಾರೆ. ಆದರೆ ಆರೋಪ ಸಂಬಂಧ 11 ಟ್ರಂಕ್ಗಳಲ್ಲಿ ಭೂ ಹಗರಣದ ದಾಖಲೆಗಳನ್ನ ED ಅಧಿಕಾರಿಗಳು ಪತ್ತೆ ಹಚ್ಚಿದ್ದಾರೆ ಎನ್ನಲಾಗಿದೆ.
ಜಾರ್ಖಂಡ್ನಲ್ಲಿ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದ್ದು, ರಾಜಕೀಯ ಕಾರಣಕ್ಕೆ ಸೊರೆನ್ರನ್ನ ಬಂಧಿಸಲಾಗಿದೆ ಅಂತ ಜೆಎಂಎಂ ಪಕ್ಷದ ಕಾರ್ಯಕರ್ತರು ಆಕ್ರೋಶ ಹೊರಹಾಕಿದ್ದಾರೆ. ಇನ್ನು ಬಿಜೆಪಿಯ ಈ ತಂತ್ರಗಳು ಬಿಜೆಪಿಗೆ ಮುಳುವಾಗಲಿವೆ ಅಂತ ಆರ್ಜೆಡಿಎ ನಾಯಕ ಲಾಲೂ ಪ್ರಸಾದ್ ಯಾದವ್ ಗುಡುಗಿದ್ದಾರೆ. ಹರೀಶ್, TV9, ನವದೆಹಲಿ.